ರಾತ್ರಿಗೆ.
ನೀ ಕಾರ್ ಆರ್ಡ್ರ್ ಮಾಡಿದ್ಯಾ?
ಇನ್ನೂ ನನ್ನ ಮೊಬೈಲ್ ಬೇಕಲ್ವಾ?
ಹ್ಞೂ.
ಮಾಡ್ಬಿಟ್ಟು ನಿಮಗೆ ನಿಮಗೆ ತರಿಸ್ತೀನಿ.
ಹ್ಞೂ. ಹ್ಞೂ.
ಸರಿನಾ?
ಕಾರು.
ಹ್ಞೂ.
ಆಮೇಲೆ ಏನು ಮಾಡೋದು ಕಾರ್ನ?
ಅಯ್ಯೋ, ಕೂತ್ಕೊಂಡು ಒಂದ್ಸರಿ ನೋಡು.
ಹ್ಞೂ.
ನಾನು ಸೆಲ್ಫಿ ತೆಗಿತೀನಿ.
ಹ್ಞೂ.
ನೋಡಿದ್ರೆ ಆಯ್ತು. ಕೂತ್ಕೊಂಡು ನೋಡು, ಚೆನ್ನಾಗಿದ್ರೆ.
ಹ್ಞೂ.
ನಾನು
ಹ್ಞೂ, ಚೆನ್ನಾಗಿಲ್ಲ ಅಂದರೆ?
ಬೇರೆ ಯಾವ್ದಾದ್ರು ಯಾವ ಕಲರ್ ಇಷ್ಟ ಅಂತ ಕೇಳ್ತೀನಿ, ಹೇಳು.
ಹ್ಞೂ, ಕಾರ್ ಬಂದಮೇಲೆ?
ಅದರಲ್ಲಿ ಎಲ್ಲಿ ಬೇಕಾದ್ರೂ ಹೋಗ್ಬೋದು.
ಹ್ಞೂ.
ಅದನ್ನ ಬಿಟ್ಬಿಟ್ಟು ನೀನು ಅಪ್ಪಂಗೆ ನಿಂದು ಇಲ್ಲಿ ಗಂಟ ಕಾರ್ ಸಿಗೋ ಗಂಟ ಸ್ಕೂಟ್ರನ್ನೇ ಓಡಿಸು.
ಹ್ಞೂ. ಹ್ಞೂ. ಹ್ಞೂ.
ಕಾರ್ ಸಿಕ್ಕಿದ್ಮೇಲೆ ಅಪ್ಪಂಗೆ ನಿನ್ ಗಾಡಿ ಕೊಟ್ಬಿಟ್ಟು ನೀನು ಕಾರ್ನ ತಗೊಂಡು ಮೈಸೂರಿಗೆಲ್ಲ ಹೋಗ್ಬೋದು.
ಹ್ಞೂ. ಹ್ಞೂ. ಹೌದಾ?
ಹ್ಮ್.
ಹ್ಞೂ.
ಎಲ್ಲಿ ಕೆಲಸ ಇರುತ್ತೋ ಅಲ್ಲೂ.
ಹ್ಞೂ, ನಿನ್ನ ಹತ್ತಿಸ್ಕೊಳಲ್ಲ.
ನಾನು ಇನ್ನೂ ಒಂದು ದಿವಸ ಆಗಲಿ, ಆಮೇಲೆ ಬರ್ತೀನಿ.
ಹ್ಞೂ, ಯಾರ್ಯಾರು ಓಡಾಡೋದು ಕಾರಲ್ಲಿ?
ಅಜ್ಜಿನ ಮನೇಲೆ ಕಾರಲ್ಲೇ ಮನೆಗೆ ಕರ್ಕೊಬಾ.
ಹ್ಞೂ.
ಯಾರು ಬಂದ್ರೆ ನಿಲ್ಲಿಸ್ಬಿಡು, ಆಮೇಲೆ ಕುದಿಸ್ಬಿಡ್ತೀಯ ರಾತ್ರಿ ಅದು, ಸರಿನಾ?
ಹೌದಾ?
ಕುದಿಸ್ಬಿಟ್ಟು ಬೈಸ್ಕೋತೀಯ ಅಷ್ಟೇ ಅಜ್ಜಿ ಕೇಳಿ.
ಹ್ಞೂ.
ನೀನು.
ನೀನೇ ಡ್ರೈವಿಂಗ್ ಕಲ್ತ್ಕೊಬಿಡು.
ಹಂಗೂ ಗೊತ್ತು. ಆದ್ರೆ ನಾವಿಬ್ರು ಸೈಕಲ್ ತಗೋತಾ ಇದೀವಿ ಅಲ್ವಾ?
ಹ್ಞೂ.
ನಾನ್ ತಗೊಂಡಾಯ್ತು, ನೀನ್ ತಗೊಳ್ಳೋದು.
ಹ್ಞೂ.
ನಾವಿಬ್ರು ಹೆಲ್ಮೆಟ್ ಮತ್ತೆ ಕಾಲ್ ಬೋ ತಗೋಬೇಕು, ಆಮೇಲೆ ಕೈ ಬೋ ತಗೋಬೇಕು ಅಲ್ವಾ?
ಹ್ಞೂ.
ಅದ್ ತಗೊಂಡು ಆಟ ಸೈಕಲ್ನ ರಾತ್ರಿ ಹೊತ್ತು ಹೊಡಿಯೋದು ಅಲ್ವಾ?
ಹ್ಞೂ.
ನಾವಿಬ್ಬರು ತಿರುಗಿಸ್ತಾಳನ್ನ ಕಲ್ತಿದೀವಿ. ನಾನು ನೋಡಿ ನೀನ್ ಕಲ್ತಾ ಇದೀಯ ಅಲ್ವಾ? ಕಲ್ತಿದ್ರೆ ನಿನ್ಗೂ ಅದ್ ಬರ್ತದೆ.
ಸರಿ, ಓಕೆ.
ಅದನ್ನ ಮಾಡು.